ನಗರಸಭೆಯಲ್ಲಿ ಪೌರ ಕಾರ್ಮಿಕರಿಗೆ ಬಾಗಿನ ನೀಡಲೆಂದು ಶುಕ್ರವಾರದಂದು ಬಂದ ಎಂ ಪಟೀಲ್ ಅವರಿಗೆ ವಕೀಲರಾದ ಪೂರ್ಣಚಂದ್ರ ತೇಜಸ್ವಿ ನೋಟಿಸ್ ನೀಡೋಕೆ ಮುಂದಾದಾಗ ತಿರಸ್ಕರಿಸಿ ಯಾವುದೇ ಪ್ರತಿಕ್ರಿಯೆ ನೀಡದೆ ನಗರಸಭೆ ಕುವೆಂಪು ಸಭಾಂಗಣದ ಒಳಗೆ ಹೋದರು ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಸಂಸದರು ತಮ್ಮ ವಿರುದ್ಧ ಸಲ್ಲಿಕೆಯಾದ ಅಪೂರ್ಣ ಆಸ್ತಿ ವಿವರ ಆರೋಪ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಕೀಲರ ವಿರುದ್ಧ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಕಾನೂನಿನ ಮುಂದೆ ಎಲ್ಲರೂ ಒಂದೇ ಅಂತ ಇದೇ ವೇಳೆ ಒತ್ತಿ ಹೇಳಿದರು ನಾನು ಅಭಿವೃದ್ಧಿಯ ಪರ ಜನರ ಪರವಾಗಿದ್ದೇನೆ ಪ್ರತಿ ಮೂರು ದಿನಕ್ಕೊಮ್ಮೆ ಪತ್ರಿಕಾಗೋಷ್ಠಿ ನಡೆಸಿ ಪ್ರಚಾರ ಮಾಡಿಕೊಳ್ಳುವುದಿಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ಹದಿನೆಂಟರಂದು ಹೈಕೋರ್ಟ್ನಲ್ಲಿ ಪ್ರಕರಣ ದಾಖಲಾಗಿತ್ತು ಆದರೆ ಅದನ್ನು ವಜಾಗೊಳಿಸಲಾಗಿದೆ ಆಗ ನಾನು ಗೆದ್ದೆ ಗೆದ್ದೆ ಅಂತ ಪ್ರಚಾರ ಮಾಡ್ಕೊಳ್ಬಹುದಾಗಿತ್ತು ಆದರೆ ಆಗ ಮಾಡಲಿಲ್ಲ ಈಗ ಅವರು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಸಲ್ಲಿಸಿದ್ದಾರೆ ಅಷ್ಟೇ ಅಂತ ಶ್ರೇಯಸ್ ಪಟೇಲ್ ಸ್ಪಷ್ಟಪಡಿಸಿದರು ವಕೀಲರ ಕ್ರಮವನ್ನು ಖಂಡಿಸಿರುವ ಸಂಸದರು ವಕೀಲರಿಗೆ ತಮ್ಮ ವೃತ್ತಿಯ ಬಗ್ಗೆ ಸರಿಯಾದ ಮಾಹಿತಿ ಇರಬೇಕು ಆದರೆ ಅವರಿಗೆ ಇದರ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲ ಎನಿಸುತ್ತಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು ನಾವೆಲ್ಲರೂ ಕಾನೂನಿಗೆ ತಲೆ ಬಾಗಬೇಕು ಹೈಕೋರ್ಟ್ನಲ್ಲಿ ಈ ಪ್ರಕರಣಕ್ಕೆ ಹುರುಳಿಲ್ಲ ಅಂತ ವಜಾಗೊಳಿಸಲಾಗಿದೆ ಈಗ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಮಾಡಿದ್ದಾರೆ ಕಾನೂನಾತ್ಮಕವಾಗಿ ಹೋದರೆ ನನಗೂ ನೂರೆಂಟು ದಾರಿಗಳಿವೆ ಆದರೆ ನಾನು ಕಾನೂನಿಗೆ ಶರಣಾಗುವ ಕೆಲಸ ಮಾಡ್ತೇನೆ ತಪ್ಪು ಮಾಡಿದವರನ್ನ ಹೈಕೋರ್ಟ್ ನೋಡಿಕೊಳ್ಳುತ್ತೆ ಜನರ ಆಶೀರ್ವಾದದಿಂದ ಕೆಲಸ ಮಾಡ್ತಿದ್ದೇನೆ ಜಿಲ್ಲೆಯ ಅಭಿವೃದ್ಧಿಯೇ ನನ್ನ ಮುಖ್ಯ ಪ್ರಚಾರಕ್ಕಾಗಿ ಇಂತಹ ಕೆಲಸಗಳನ್ನ ಮಾಡೋದು ಸರಿಯಲ್ಲ ನಾವು ವಕೀಲರನ್ನ ಇಡ್ತೇವೆ ಕಾನೂನಿನ ಮೂಲಕ ಎಲ್ಲವನ್ನ ಎದುರಿಸ್ತೇವೆ ಅಂತ ಟಾಂಗ್ ನೀಡಿದ್ರು ಅಭಿವೃದ್ಧಿ ಮಾಡಿಕೊಂಡು ದಿನಕ್ಕೂ ಪ್ರೆಸ್ ಮೀಟ್ ಪಿ ಫೋರ್ ಅನ್ನೋದು ಒಂದು ಫೈಲ್ ಮಾಡಿದ್ರು ಎದುರಾಳಿ ಅಭ್ಯರ್ಥಿ ಬಾರ್ ಟ್ವೆಂಟಿ ಮಾಡಿದ್ರು ಅದು ಯಾವಾಗ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೈಲ್ ಮಾಡಿದ್ರು ಅದು ವಜಾ ಆಗ್ತದೆ ಪರ ಆಗ್ತದೆ ವಜಾ ಅಂದ್ರೆ ಮಾಡ್ಬೋದಿತ್ತು ಈಗ ಅದನ್ನ ಅವ್ರು ಅಪೀಲ್ ಅಷ್ಟೇ ಅದನ್ನ ಇವ್ರು ಅಪೀಲ್ ಹೋಗಿರೋದನ್ನೇ ನಾನು ಚುನಾವಣಾ ಕಚೇರಿಗೆ ಬಂದು ಅನ್ಸೋದಲ್ಲ ಸಾರಿ ನನ್ನ ಆ ಅದು ನನ್ನ ಆಫೀಸ್ಗೆ ಸಂಸದರ ಕಚೇರಿಗೆ ಬಂದು ಅನ್ಸೋದು ಇಲ್ಲಿ ನೀವು ಮೀಡಿಯಾ ಇದೀರಿ ಅಂದ್ಬಿಟ್ಟು ನನ್ ಬಂದು ಅದಕ್ಕೆ ಮಾತಾಡ್ಸೋದು ಟ್ರಿಗರ್ ಮಾಡೋದು ಇದೆಲ್ಲ ಅಲ್ಲ ಆಯ್ತಾ ಏನಾರು ಅವ್ರು ಕೋರ್ಟಲ್ಲಿ ಗೆದ್ಬಿಟ್ಟು ಬಂದು ಮಾಡಿದ್ರೆ ನನ್ನ ಮೇಲೆ ಏನಾದ್ರು ಆಲಿಗೇಶನ್ಸ್ ಇದ್ರೆ ಬಂದು ಕೇಳಿ ಇವರು ಅಪೀಲ್ ಹೋಗ್ಬಿಟ್ಟು ಅದನ್ನ ಇವ್ರು ಮೀಡಿಯಾದವ್ರು ಕ್ರಿಯೇಟ್ ಮಾಡೋಕೆ ನನ್ನನ್ನು ಟ್ರಿಗರ್ ಮಾಡಕ್ಕೆ ಇದು ಮಾಡಕ್ಕೋಸ್ಕರ ಇವರು ಮೀಡಿಯಾದವ್ರು ಬಂದೆ ಬಂದು ಈ ತರ ಕೊಡೋದು ಮಾಡಿದ್ರೆ ಅದು ಅಸಂವಿಧಾನಿಕ ಜೊತೆಗೆ ಅದು ಕಾನೂನು ಬಾಕಿದ ಎಲ್ಲ ನಮ್ ನಮ್ ಗೊತ್ತಿಲಿ ನಾವ್ ಏನಿದೀವಿ ಅದನ್ನ ಕೆಲಸ ಮಾಡಬೇಕು ಅದ್ ಮೋಸ್ಟ್ಲಿ ಅದು ಮಾಹಿತಿ ಇಲ್ಲ ಅನ್ಕೊಂತೀವಿ ಅದೇ ನನಗಂತೂ ನಾನು ಗೆದ್ದಿದ್ದೀನಿ ನಾನು ಇದರಲ್ಲಿ ಕೋರ್ಟ್ ವಜಾ ಮಾಡಿದೆ ನನ್ ಪರ ಆಗಿದೆ ಅಂತ ನಾನು ಹೆಗ್ಗಳಿಕೆ ಇಲ್ಲ ನ್ಯಾಯಕ್ಕೆ ನಾವೆಲ್ಲ ತಲೆ ಬಾಗ್ಬೇಕು ಅದ್ರಲ್ಲಿ ಹುಳ್ಳಿಲ್ಲದೆ ಇರೋದಕ್ಕೆ ಕೋರ್ಟ್ ವಜಾ ಮಾಡಿದೆ ಚೇರಿಂಗ್ ಅಪೀಲ್ ಅತ್ತಾ ಅದು ಅವರು ಸುಪ್ರೀಂ ಕೋರ್ಟ್ ಅಪೀಲ್ ಹಾಕ್ತಿದ್ರು ನಮಗೆ ನೋಟಿಸ್ ಬಂದಿಲ್ಲ ನಮಗ ಮಾಡ್ಲಿ ಅದು ಕಾನೂನು ಪ್ರಕ್ರಿಯೆ ಅಲ್ವಾ ಈಗ ಇಲ್ಲಿ ನಂಬರ್ ಆಗಿದೆ ಮುಂದಕ್ಕೆ ಅವರು ನಮ್ಗೆ ಸಮಾಧಾನ ಸಮಾಧಾನನಿಂದ ಅವರ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಪೀಲ್ ಹೋಗಿದ್ರೆ ಅದು ಪ್ರಕ್ರಿಯೆ ಅದೊಂದು ಒಂದು ಪ್ರಕ್ರಿಯೆ ಅದೆಲ್ಲ ಅದರ ಬೆಂಗಳೂರು ಮಾಹಿತಿ ನೀವೇ ಕಂದಾಯ ಕಟ್ಟಿದಿರಾ ಬಟ್ ಅದನ್ನ ಅಫಿಡವಿಟ್ ಹೈಕೋರ್ಟ್ ಏನ್ಕ್ಕೆ ವಜಾ ಮಾಡ್ತೋ ನಾನು ಕೇಳಿದು ಹೈಕೋರ್ಟ್ ಅದು ಗೌರವಾನ್ವಿತ ಅಲ್ಲಿ ನ್ಯಾಯ ಏನಕ್ಕೆ ಏನ್ಕ್ಕೆ ವಜಾ ಹೈಕೋರ್ಟ್ ಅಂದ್ರೆ ಕರ್ಮನಾ ಅದು ಎಂತಿಂತವ್ರಿಗೆ ಏನೇನು ಶಿಕ್ಷೆ ಆಗ್ಲಿಲ್ಲ ಹೈಕೋರ್ಟ್ ಅಲ್ಲಿ ಹಾ ಅದ್ರಲ್ಲಿ ಈ ಕೇಸ್ ದೊಡ್ಡದು ಹಾಗಾಗಿ ನಾವೆಲ್ಲಾರು ತಲೆ ಬಾಗ್ಬೇಕು ಇದು ಇವ್ರ ಪರ ಇದಕ್ಕೆ ತಪ್ಪು ಇವ್ರ ಪರ ಆಗಿದ್ರೆ ಸರಿನಾಕ್ಚುಲಿ ನಾವ್ ಇಷ್ಟು ಮಾತಾಡ್ಲೇ ಬಾರ್ದು ಕಾನೂನ್ ಬಗ್ಗೆ ಇಟ್ ಈಸ್ ಇನ್ ಬಿಫೋರ್ ಆಫ್ ಈಗ ನಾವು ಸುಪ್ರೀಂ ಕೋರ್ಟ್ ಅವ್ರು ಹಾಕಿದ್ದಾರೆ ಹೈಕೋರ್ಟ್ ಅಲ್ಲಿ ನನ್ನ ಪರ ಆಗಿದೆ ಅಷ್ಟು ನನ್ಗೆ ಗೊತ್ತು ನಾನು ಇದನ್ನ ಅದಾಗಿದ್ದಿನ ಯಾವತ್ತ ಆರ್ಡರ್ ಆಗಿತ್ತು ಇದು ಡಿಸಿಸನ್ ಏಳು ಏಳರಲ್ಲೇ ನಿಮ್ಗೆ ಬೆಳಗ್ಗೆನೆ ಕರೆದಿ ಒಂದು ಪ್ರೆಸ್ಮಿಟ್ ಮಾಡಿ ನಾನ್ ಗೆದ್ದೆ ಅಂತ ಮಾಡ್ಬೋದಿತ್ತು ಆದ್ರೆ ಆ ರೀತಿ ಮನೋಭಾವ ಇಲ್ಲ ಆ ರೀತಿ ನಾನು ಬೆಳೆದ್ ಇವರು ಇದನ್ನ ಇವತ್ತು ಒಂದು ಮೀಡಿಯಾ ಪ್ರಚಾರಕ್ಕೋಸ್ಕರ ಅದನ್ನ ಅಂಟಿಸಿ ಇಲ್ಲೆಲ್ಲ ಬಂದು ಕ್ರಿಯೇಟ್ ಮಾಡಿ ಮಾಡ್ಬೋದು ನಾನುನು ಕಾನೂನಾತ್ಮಕ ಓದೇ ನನಗೂ ನೂರೆಂಟು ಬಾರಿ ಇದೆ ಅದೇ ನಾನು ಆ ಇದಕ್ಕೆ ಹೋಗಲು ತಲೆ ಬಾಗ್ಬೇಕು ಕಾನೂನಿಗೆ ತಲೆ ಬಾಗುವಂಥ ಕೆಲಸ ನಾವು ಮಾಡ್ತೀವಿ ಅದು ನನಗೆ ಗೊತ್ತಿಲ್ಲ ನನಗಿದು ವಸ್ತು ವಕೀಲರು ಬಂದು ನನ್ಗೆ ಗೊತ್ತಿರೋಂಗೆ ಕೋರ್ಟ್ ಅಮೀನ್ ಅಂತ ಇರ್ತಾರೆ ಅವರು ಇಲ್ಲ ಕೋಟ್ ಸಿಬ್ಬಂದಿ ಬಂದು ಕೊಡ್ಬೇಕು ಅನ್ನೋದು ನನ್ಗೆ ಗೊತ್ತಿರೋಂಗೆ ಮಾಹಿತಿ ನನಗೆ ಇರುವಂತ ಮಾಹಿತಿಯಲ್ಲಿ ಕಾನೂನ್ ಬಗ್ಗೆ ಅವ್ರು ಬಂದು ಕೊಡೋದು ಇದೆಲ್ಲ ಒಂದು ಇಟ್ಸ್ ಕ್ರಿಯೇಟಿಂಗ್ ಯಾವಾಗ ಅನಿಸ್ತದೆ ಏನೋ ಒಂದು ಕ್ರಿಯೇಟ್ ಮಾಡಿ ಏನೋ ಒಂದು ಸುದ್ದಿ ಮಾಡಿ ವಿಧದಲ್ಲೆಲ್ಲ ಬರ್ಬೇಕು ಮಾಡ್ಲಿ ಸಂತೋಷ ಈಗ ತಪ್ಪು ಮಾಡಿದಿದ್ರೆ ಹೈ ಕೋರ್ಟ್ ನೋಡೋದು ಅದು ನಂಗೆ ನಿಜ ನಿಮ್ಮ ರೂಲಿ ಸ್ಪೀಕಿಂಗ್ ನನಗೆ ಮಾಹಿತಿ ಬಂದಿರೋದೇ ಇವತ್ತು ಈಗ ಹೋಗಿದ್ದಾರೆ ಅಂತ ನಾವು ಒಂದು ಅಡವಿಕೆ ಇಟ್ಟಿರ್ತೀವಿ ಕಾನೂನು ಏನು ಅಲ್ಲಿ ಏನು ಡಿಸಿ ತಲೆ ಬಾಕ್ತೀವಿ ಅಲ್ವಾ ಜನ ಅದೇ ಆಶೀರ್ವಾದ ಅಲ್ಲಿ ಅಲ್ಲಿವರೆಗೂ ಜನ ಕೆಲಸ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಜಿಲ್ಲೆ ಅಭಿವೃದ್ಧಿ ನಮ್ಗೆ ಮುಖ್ಯ ಜೊತೆಗೆ ಇವತ್ತು ನಮ್ಗೆ ನೂತನ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿದ್ದಾರೆ ಅವರ ಮಾರ್ಗದರ್ಶನದಲ್ಲಿ ಸುಮಾರು ರಾಜ್ಯ ಸರ್ಕಾರ ಸಹ ನೆನಪು ಗುದಿಗೆ ಅದು ಡಿ ಸಿ ಆಫೀಸ್ ಆಗಿರ್ಬೋದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಲ್ಟಿ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಏನು ಈಗ ಮುಂದಿನ ಇನ್ನೊಂದು ಹದಿನೈದು ದಿನದಲ್ಲಿ ಕ್ಯಾಬಿನೆಟ್ ಹೋಗಿ ಬೇಕಾದಂತಹ ಅನುದಾನವನ್ನ ಕ್ಯಾಬಿನೆಟ್ ಅನುಮೋದನೆ ಸಿಗುವಂತ ಕೆಲಸಕ್ಕೆ ಆಗಾಗಲೇ ಒಂದು ಹಂತಕ್ಕೆ ಬಂದಿದೆ ನಿನ್ನೆ ಸಹ ಅದನ್ನ ನಾವು ಫಾಲೋ ಅಪ್ ಮಾಡಿದ್ವಿ ಅದನ್ನು ಸಹ ಹಂತ ಹಂತವಾಗಿ ಮಲ್ಟಿ ಮಲ್ಟಿಸ್ಪೆಷಾಲಿಟಿ ಆಸ್ಪಿಟಲ್ನ ಸ್ಪೆಷಾಲಿಟಿ ವೈಸ್ ತರುವಂಥ ಕೆಲಸವನ್ನು ಸಹ ನಾವು ಮಾಡ್ತಾ ಇದ್ದೀವಿ ಪ್ರಗತಿಪರು ಸಹ ಮೊನ್ನೆ ನಮ್ಮೆಲ್ಲರೂ ಬಂದು ಭೇಟಿ ಮಾಡಿ ಮನವನ್ನ ಮಾಡಿದರು ಜೊತೆಗೆ ಡಿ ಸಿ ಆಫೀಸ್ಗೆ ಸಹ ಅಗತ್ಯವಾದಂತಹ ಅನುದಾನ ಬೇಕಾಗಿದೆ ಅದು ಹೇಳಂಗೆ ನಗರಾಭಿವೃದ್ಧಿ ನಮ್ಮ ಹಾಸನ ಮಹಾನಗರ ಪಾಲಿಕೆಗೆ ಬೇಕಾಗಿದೆ ಸುಮಾರು ರಸ್ತೆಗಳು ಸಂಪರ್ಕಗಳಲ್ಲಿ ನಮಗೆ ಸಮಸ್ಯೆಗಳು ಆಗಿದೆ ಅದೆಲ್ಲ ಹಂತ ಹಂತವಾಗಿ ಮಾಡ್ತೀವಿ ಜೊತೆಗೆ ಮಾತಾಡ್ಬೋದಲ್ವಾ ಈ ತರ ದಪ್ಪ ದೌರ್ಜನ್ಯ ಮಾಡಬಾರ್ದು ಜನರಿಂದ ಆರಿಸ್ಕೊಂಡು ಬಂದಿರ್ತೀರಾ ನೀವು ಸುಪ್ರೀಂ ಕೋರ್ಟ್ ನಮ್ಗೆ ಏನಂತ ಆದೇಶ ಮಾಡಿರೋದು ಬೈ ಹ್ಯಾಂಡ್ ಸರ್ವಿಸ್ ಮಾಡಿ ಅಂತ ಹೇಳಿರೋದು ನ್ಯಾಯ ನಮ್ಮ ಕಡೆ ಬಂದ್ರೆ ಅದೇ ನಿಮ್ಮ ಕಡೆ ಬಂದ್ರೆ ಸಮಾನವಾಗಿ ಸ್ವೀಕರಿಸಿ ಸರ್ ಸಮಾನವಾಗಿ ಸ್ವೀಕರಿಸಿದಲ್ಲೇ ನಾನು ಬೈ ಹ್ಯಾಂಡ್ ಕೊಡಕ್ಕೆ ಬಂದರೆ ಒಬ್ಬ ವಕೀಲರಿಂದ ಅದನ್ನು ಕೋರ್ಟ್ ಅಮೀರ್ ಅಂತ ಕೇಳ್ತಿರಲ್ಲ ಸರ್ ನೀವು ಕೋರ್ಟ್ ಅಮೀದಿಗೆ ಕೊಡಕ್ಕೆ ಬರುತ್ತಪ್ಪ ಅವರು ನಾನು ತಿಳ್ಕಂಡ್ ಮಾತಾಡ್ಬೇಕು ನಾನು ಇದು ಸುಪ್ರೀಂ ಕೋರ್ಟ್ ಬಂದು ಕಷ್ಟ ಮಾಡ್ತೀನಿ ಬೈ ಹ್ಯಾಂಡ್ ತಗೊಂಡೋಗಿದ್ದೆ ಅಮ್ಮ ಅಂತ ಹೇಳಿದ್ದಾರೆ ಅಂತ ಕೇಳ್ತೀನಿ ಯಾವುದೇ ಆಗಲಿ ನಾನು ಒಂದು ಕೋರ್ಟ್ ಆರ್ಡರ್ ತಗೊಂಡ್ಬಂದಿದ್ದೀನಿ ಕೋರ್ಟ್ ಆರ್ಡರ್ ಒಲೇಟ್ ಮಾಡಿದ್ರೆ ಬೈ ಹ್ಯಾಂಡ್ ಅಂದ್ರೆ ಏನು ಕೈಯಿಂದ ತಗೊಂಡೋಗಿ ದಸ್ ದಿನ ಅವ್ರಿಗೆ ಕೊಡಿ ಅಂತ ಅರ್ಥ ರೆಫ್ಯೂಸ್ ಮಾಡಿದ್ದೀನಿ ಅಂತ ಹೇಳಕ್ಕೆ ಬರ್ಕೊಡಕ್ಕೆ ನಾನು ಪತ್ರಿಕಾ ಮಾಧ್ಯಮದವರಲ್ಲಿ ಕೇಳ್ತಾ ಇದ್ದೀನಿ ದಯಮಾಡಿ ನಾನೊಬ್ಬ ವಕೀಲನಾಗಿ ನಾನೊಬ್ಬ ಇಪ್ಪತ್ತೈದು ವರ್ಷ ವೃತ್ತಿ ಮಾಡ್ತಕ್ಕಂಥ ವಕೀಲನಾಗಿ ಅವ್ರಿಗೆ ಒಂದು ಕೋರ್ಟ್ ನೋಟಿಸ್ ಅನ್ನ ಕೊಡ್ಲಿಕ್ಕೆ ಬಂದಾಗ ಆದೇಶ ಕೊಡ್ಲಿಕ್ಕೆ ಬಂದಾಗ ಒಬ್ಬ ವಕೀಲರಿಗೆ ನೀವು ಅಮೀನ್ ಅಂತಕ್ಕಂತ ಕೇಳ್ತಾರೆ ಇದು ಇಡೀ ವಕೀಲ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಅವಮಾನ ಬೇರೆ ಏನಾಗಿರ್ಲಿ ನಾನು ಪಿಟಿಷನ್ ಇರಲಿ ಬೇರೆ ಇರಲಿ 次の。